ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಶಿಲ್ಪಾ ಶರ್ಮಾ ಮೇಡಮ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನೆ ನುಡಿಗಳನ್ನು ವಿನಂತಿಯನ್ನು ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬೀದರ್ CMC ಅಧ್ಯಕ್ಷರಾದ ಶ್ರೀ ಮೊಹಮ್ಮದ್ ಗೌಸ್ ಅವರೇ, ADC ಅವರೇ, ಜಿಲ್ಲಾ ಪಂಚಾಯತಿ DS ಅವರೇ, DO BCM ಅವರೇ, ಇತರೆ ಅಧಿಕಾರಿಗಳು ಮತ್ತು ಇತರೆ ಗಣ್ಯಮಾನ್ಯಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಎಲ್ಲ ಹಿರಿಯರೇ, ಎಲ್ರಿಗೂ ದೇವರಾಜ ಅರಸು ಅವರ 110ನೇ ಜನ್ಮದಿನಾಚರಣೆಯ ಶುಭಾಶಯಗಳು. ಇವತ್ತು ನಾವು ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಡಿ. ದೇವರಾಜ ಅರಸು ಅವರು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಯಾಗಿ ಏನು ಕೆಲಸ ಮಾಡಿದ್ದಾರೆ, ಏನು ಕೊಡುಗೆಗಳು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಅದು ಅಪಾರ ಇದೆ. ಅದರಲ್ಲಿ ಮುಖ್ಯ ಏನಾಗಿದೆ ಅಂದರೆ ಲ್ಯಾಂಡ್ ರಿಫಾರ್ಮ್ಸ್. ಶ್ರೀಮಂತರು ಮತ್ತು ಬಡವರಲ್ಲಿ ಅವರ ಮಧ್ಯದಲ್ಲಿ ಏನು ಗ್ಯಾಪ್ ಇತ್ತು ಅದನ್ನು ಕಡಿಮೆ ಮಾಡೋಕ್ಕೆ ಒಂದೇ ಕೈಯಲ್ಲಿ ಭೂಮಿಯನ್ನು ಇದು ಎಕ್ಯುಮುಲೇಟ್ ಆಗದೆ ರೀತಿಯಲ್ಲಿ ಅವರು ನೋಡಿದ್ದಾರೆ. ಅದನ್ನು ಲ್ಯಾಂಡ್ ಬಡವರಲ್ಲಿ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಲ್ಯಾಂಡ್ ರಿಫಾರ್ಮ್ಸ್ ಅದು ನಾವು ಹೇಳ್ತೀವಿ. ಮತ್ತು ತುಂಬ ಹೆಮ್ಮೆ ವಿಷಯ ಏನಂದರೆ, ನಮ್ಮ ಇಡೀ ದೇಶದಲ್ಲಿ ವೆಸ್ಟ್ ಬೆಂಗಾಲ್ ಮತ್ತು ಕೇರಳ ನಂತರ I think ಕರ್ನಾಟಕನಲ್ಲಿ ಥರ್ಡ್ ಬೆಸ್ಟ್ ಲ್ಯಾಂಡ್ ರಿಫಾರ್ಮ್ಸನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದೂ ಅವರ ಕೊಡುಗೆ ಇದೆ. ಇನ್ನೊಂದು ಅವರ ಕೊಡುಗೆ ಮುಖ್ಯ ಏನಾಗಿದೆ ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಡೆವಲಪ್ಮೆಂಟ್. ಬ್ಯಾಂಗ್ಳೂರ್ ಸಿಟಿನಲ್ಲಿ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ಸಿಟಿ 70ಸ್ನಲ್ಲಿ ಅವರು ವಿಷನ್ ಇಟ್ಕೊಂಡು ಆ ಎಲೆಕ್ಟ್ರಾನಿಕ್ ಸಿಟಿಯನ್ನು ಕೂಡ ಡೆವಲಪ್ ಮಾಡಿದ್ದಾರೆ. ಸಾಮಾಜಿಕ ಸುಧಾರಕರು, ಸೋಷಲ್ ರಿಫಾರ್ಮರ್, ಸ್ಪೆಷಲಿ ಬ್ಯಾಕ್ವರ್ಡ್ ಕ್ಲಾಸಸ್ನಲ್ಲಿ. ಸೊ ಅವರು ಸೋಷಲ್ ಫೀಲ್ಡ್ನಲ್ಲಿ ಏನೇನು ಹೆಜ್ಜೆ ತಗೊಂಡಿದ್ದಾರೆ, ಏನೇನು ಕೊಡುಗೆ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಅವರಿಗೂ ತುಂಬ ಧನ್ಯವಾದ ಸಲ್ಲಿಸುತ್ತೇವೆ. Specially hostels, backward classes hostels ಈಗ ನಾವು ಏನು ನೋಡ್ತೀವಿ, ಅವೆಲ್ಲ ಆ ಟೈಮಿಂದ ಸ್ಟಾರ್ಟ್ ಆಗಿರುವುದು. ಮತ್ತು ಅವರು ಎಜುಕೇಷನ್ನಲ್ಲಿ ಇನ್ನೊಂದು ಸೋಷಿಯಲ್ ಫೀಲ್ಡ್ ಎಜುಕೇಷನ್ನ, ಚೆನ್ನಾಗಿ ಎಜುಕೇಷನ್ ನಾವೆಲ್ಲರಿಗೂ ಸಿಗಬೇಕು, ನಮ್ಮ ರಾಜ್ಯದ ಮಕ್ಕಳಿಗೂ ಸಿಗಬೇಕು ಅಂತ ಆ ದೃಷ್ಟಿಯಿಂದ ಅವರು ಹಾಸ್ಟೆಲ್ಗಳು ಕೂಡ ಏನು ಇದು ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಫೌಂಡೇಶನ್ ಲೇ ಮಾಡಿದ್ದಾರೆ. ಅದನ್ನು ಅವರದ್ದು ತುಂಬ ಅಪಾರವಾಗಿ ಕೊಡುಗೆ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಸೋಷಿಯಲ್ ರಿಫಾರ್ಮ್ಸ್ಗೆ ನಾವು ಅವರಿಗೂ ಧನ್ಯವಾದ ಸಲ್ಲಿಸುತ್ತಾ ನಾನು ನನ್ನ ನುಡಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಪ್ರಗತಿಪರ ಕಾರ್ಯದ ಮೂಲಕ ನಮ್ಮ ನಾಡಿನ ಇತಿಹಾಸದಲ್ಲಿಯೇ ವಿನೂತನ ಕ್ರಾಂತಿಗೆ ಕಾರಣಕರ್ತರಾಗಿರುವಂತಹ ಡಿ. ದೇವರಾಜ ಅರಸುರವರ ಕೊಡುಗೆಯನ್ನು ಸ್ಮರಿಸೋದ್ರ ಜೊತೆಗೆ ತಮ್ಮ ಉದ್ಘಾಟನೆಯ ನುಡಿಗಳನ್ನಾಡಿರುವಂತಹ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶಿಲ್ಪಾ ಶರ್ಮಾ ಮೇಡಮ್ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಲು ಆಗಮಿಸಿರುವಂತಹ ಡಾಕ್ಟರ್ ಅಪ್ಪಗೆರೆ ಸೋಮಶೇಖರ್, ಪ್ರಾಧ್ಯಾಪಕರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅತಿಥಿ ಉಪನ್ಯಾಸವನ್ನು ಮಂಡಿಸಲು ವಿನಂತಿಯನ್ನು ಮಾಡುತ್ತೇನೆ.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೆಯೇ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಇಲ್ಲಿ ಆಯೋಜಿಸಿರುವಂತಹ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆದಂತಹ, ಸಮಾಜ ಪರಿವರ್ತನಾಕಾರರು ಆದಂತಹ ಡಿ. ದೇವರಾಜ್ ಅರಸು ಅವರ 110ನೇ ಜನ್ಮದಿನದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಉದ್ಘಾಟನೆಯ ಮಾತುಗಳನ್ನು ಮಾತನಾಡಿದಂತಹ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶಿಲ್ಪಾ ಶರ್ಮಾ ಮೇಡಮ್ ಅವರೇ, ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ಮಾತುಗಳನ್ನು ಮಾತನಾಡಿದಂತಹ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಸಂಗೀತಾ ಬಿರಾದರ್ ಮೇಡಮ್ ಅವರೇ, ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮುಖ್ಯ ಅತಿಥಿಗಳಾದ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀ ಮಹಮ್ಮದ್ ಗೌಸ್ ಸರ್ ಅವರೇ, ಶಿವಾನಂದ್ ಸರ್ ಅವರೇ, ಕರಿಬಸಮ್ಮ ಮೇಡಮ್ ಅವರೇ, ಹಾಗೆಯೇ ಎಲ್ಲ ಅತಿಥಿಗಳೇ, ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಎಲ್ಲ ನಾಗರಿಕರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳ್ತಾ, ಹಾಗೆಯೇ ಡಿ. ದೇವರಾಜ್ ಅರಸು ಸರ್ ಅವರ ಜನ್ಮದಿನದ ಶುಭಾಶಯಗಳನ್ನು ತಮಗೆ ಹೇಳ್ತಾ, ಈ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವುದಕ್ಕೆ ವೈಯಕ್ತಿಕವಾಗಿ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಬಹಳ ಮುಖ್ಯವಾಗಿ ಈ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು, ವಿದ್ಯಾರ್ಥಿನಿಯರು ಪಾಲ್ಗೊಂಡಿರೋದು ನಿಜಕ್ಕೂ ಇದು ತುಂಬ ಮೌಲಿಕವಾದದ್ದು ಅಂತ ನಾನು ಭಾವಿಸ್ಕೊಳ್ತೇನೆ. ಹಾಗೆ ವಿದ್ಯಾರ್ಥಿಗಳು ಕೂಡ ತಾವೆಲ್ಲರೂ ಇದ್ದೀರಿ.
ಡಿ. ದೇವರಾಜ್ ಅರಸು ಸರ್ ಅವರ ಜನ್ಮದಿನವನ್ನು 110 ವರ್ಷಗಳ ಹಿಂದೆ ಇದೇ ನಮ್ಮ ಕರ್ನಾಟಕದ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿಯಲ್ಲಿ ಹುಟ್ಟಿದ ಒಬ್ಬ ಸಾಮಾನ್ಯ ರೈತ ಕುಟುಂಬದ ಹಿನ್ನೆಲೆಯಿಂದ ಬಂದ, ಅರಸು ಮನೆತನದ ಹಿನ್ನೆಲೆಯನ್ನು ಹೊಂದಿದ್ದಂತಹ ದೇವರಾಜ್ ಅರಸು ಅವರನ್ನು 110 ವರ್ಷಗಳ ನಂತರವೂ ಕೂಡ ಯಾಕೆ ನಾವು ಅವರನ್ನು ಆಚರಿಸುತ್ತಿದ್ದೇವೆ, ಗೌರವಿಸುತ್ತಿದ್ದೇವೆ ಅನ್ನುವ ಪ್ರಶ್ನೆಗಳನ್ನು ನಾವೆಲ್ಲರೂ ಕೇಳ್ಕೋಬೇಕಾಗಿದೆ. ಇಂತಹ ಸಮಾಜ ಪರಿವರ್ತನಾಕಾರರ ಜನ್ಮದಿನಗಳು ಕೇವಲ ಆಚರಣೆಗಳಾಗದೆ ಅನುಸರಣೆಗಳಾಗಬೇಕಾಗಿದೆ. ಅವ್ರು ಮಾಡಿರುವ ಕೆಲಸಗಳನ್ನು ಮತ್ತೆ ಮರುಚಿಂತನೆಗೆ ಒಳಪಡಿಸುತ್ತಾ ಅದನ್ನು ಮುಂದುವರಿಸುವ, ಅದನ್ನು ಇನ್ನಷ್ಟು ಪ್ರಖರಗೊಳಿಸುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇ ಆದರೆ ಆಗ ನಾವು ಇಂತಹ ಮಹನೀಯರಿಗೆ ನಿಜವಾದ ಅರ್ಥದಲ್ಲಿ ಗೌರವವನ್ನು ಸಲ್ಲಿಸ್ತೇವೆ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಮಾಧ್ಯಮಗಳಲ್ಲಿ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ತಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ತುಂಬ ಮುಖ್ಯವಾದ ಸಂಗತಿಗಳನ್ನು ಗಮನಿಸಿರ್ತೀರಿ. ಮತಗಳ್ಳತನದ ಮೂಲಕ ಭಾರತೀಯರಾದ ನಮ್ಮೆಲ್ಲರ ಪ್ರಜಾಪ್ರಭುತ್ವವನ್ನ, ಮೂಲಭೂತ ಹಕ್ಕುಗಳನ್ನ, ಸಂವಿಧಾನವನ್ನ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಯನ್ನ, ಸಾಮಾಜಿಕ ನ್ಯಾಯವನ್ನ, ಬಹಳ ಮುಖ್ಯವಾಗಿ ನಮ್ಮೆಲ್ಲರ ಓಟಾಕುವ ಹಕ್ಕುಗಳನ್ನೇ ಕದಿಯುತ್ತಿರುವ ಈ ಹೊತ್ತಲ್ಲಿ ದೇವರಾಜ್ ಅರಸು ಸರ್ ಅವರ ಕೊಡುಗೆ, ಅವರ ಕೆಲಸ, ಅವರ ಪ್ರಾಮಾಣಿಕವಾದಂತಹ ಚಿಂತನೆಗಳು ಹೆಚ್ಚು ಪ್ರಸ್ತುತ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಇಂತಹ ಸಮಾಜ ಪರಿವರ್ತನಾಕಾರರ ಜಯಂತಿಯ ಸಭೆಗಳು ನಮ್ಮೆಲ್ಲರ, ನಮ್ಮ ರಾಜಕಾರಣವನ್ನೂ ಒಳಗೊಂಡ ಹಾಗೆ, ಸಮಾಜವನ್ನೂ ಒಳಗೊಂಡ ಹಾಗೆ, ಅಧಿಕಾರಿ ವರ್ಗಗಳನ್ನು ಒಳಗೊಂಡ ಹಾಗೆ, ವಿದ್ಯಾವಂತರಾದ ವಿದ್ಯಾರ್ಥಿಗಳಾದ ನಮ್ಮೆಲ್ಲರನ್ನ ಒಳಗೊಂಡ ಹಾಗೆ ಇದು ಆತ್ಮಾವಲೋಕನದ ಸಭೆ ಆಗಬೇಕಾಗಿದೆ ಅಂತ ಅನ್ಸುತ್ತೆ, ಆತ್ಮವಿಮರ್ಶೆಯ ಸಭೆ ಆಗಬೇಕಾಗಿದೆ ಅಂತ ಅನ್ಸುತ್ತೆ. ದೇವರಾಜ ಅರಸು ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಾ? ಅವರು ರೂಪಿಸಿದ ಕಾಯ್ದೆ ಕಾನೂನುಗಳನ್ನು ಇನ್ನಷ್ಟು ಪ್ರಖರವಾಗಿ ವಿಸ್ತರಿಸಿದ್ದೀವಾ? ಆ ನಿಟ್ಟಿನಲ್ಲಿ ನಮ್ಮ ಹೊಸ ಆಲೋಚನೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಾ? ತರುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಾ? ಅಥವಾ ಅವರ ಕಾನೂನು ಕಾಯ್ದೆಗಳನ್ನ ಇನ್ನೂ ಜೀವಂತವಾಗಿ ಇಟ್ಕೊಂಡಿದ್ದೀವಾ ಇಲ್ವಾ ಅನ್ನುವ ಪ್ರಶ್ನೆಗಳನ್ನ ರಾಜಕಾರಣವೂ ಕೇಳ್ಕೋಬೇಕಾಗಿದೆ, ಸಮಾಜವೂ ಕೇಳ್ಕೋಬೇಕಾಗಿದೆ, ವಿದ್ಯಾವಂತ ವರ್ಗದವರಾದ ನಾವೆಲ್ಲರೂ ಕೇಳ್ಕೋಬೇಕಾಗಿದೆ ಸ್ನೇಹಿತರೆ.
ಚಿಂತಕರು ದೇವರಾಜ್ ಅರಸು
ಅದನ್ನ ನಾವೆಲ್ಲರೂ ನೆನಪಿಟ್ಕೊಳ್ಬೇಕು. ಮಂಡ್ಯದ ಹತ್ರ ನಾಗಮಂಗಲ ಅಂತ ಇದೆ. ಆ ನಾಗಮಂಗಲ ಬರಗಾಲ ಪೀಡಿತವಾದಂತ ಪ್ರದೇಶವಾಗಿದೆ. ಕುಡಿಯುವುದಕ್ಕೆ ನೀರಿನ ವ್ಯವಸ್ಥೆ ಇರಲಿಲ್ಲ. ಅಂತಹ ನಾಗಮಂಗಲಕ್ಕೆ ಹೇಮಾವತಿ ನದಿ ನೀರಿನ ಯೋಜನೆಯನ್ನು ರೂಪಿಸುವುದರ ಮೂಲಕ ಕುಡಿಯುವ ನೀರಿನ.